ಎಂಎಲ್ಸಿ ಯತೀಂದ್ರ ಸಿದ್ದರಾಮಯ್ಯನವರ ಇವತ್ತಿನ ಹೇಳಿಕೆ ಇದು. ಇನ್ನು ನಿನ್ನೆ ಏನ್ ಹೇಳಿದ್ರು ಮೊದಲಿಗೆ ನೋಡಿ.
ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ ಅವರು ಇದ್ದಾರೆ, ಅವರನ್ನೇ ಮಾತಾಡ್ಸೋಣ. ಸರ್, ಇವತ್ತಿಂದ ಚಳಿಗಾಲ ಅಧಿವೇಶನ ಆರಂಭ ಆಗ್ತಿರುವಂಥದ್ದು, ಒಂದು ಕಡೆ ಡಿ ಸಿ ಎಂ ಸಿ ಎಂ ನಾಯಕತ್ವ ಬದಲಾವಣೆ ಚರ್ಚೆ ಹಿನ್ನೆಲೆ ಈ ಅಧಿವೇಶನ ಒಂದು ಸ್ವಲ್ಪ ಗಮನ ಸೆಳೆದಿರುವಂಥ ರಾಜ್ಯದ, ಏನು ಹೇಳ್ತೀರಿ ಸರ್ ಅವರ ಸಿ ಎಂ ಪುತ್ರ?
ಈಗ ಸಿ ಎಂ ಬದಲಾವಣೆಗೆ ಸದ್ಯಕ್ಕೆ ಆಗೋದಿಲ್ಲ ಅಂತೇಳಿ ಹೈಕಮಾಂಡ್ ಅವ್ರು ಹೇಳಿದ್ದಾರೆ. ಮತ್ತು ಇವತ್ತು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ನಾವು ಬೆಳಗಾವಿಯಲ್ಲಿ ಅಧಿವೇಶನ ನಡೆಸ್ತಾ ಇರೋದು ಜನರ ಸಮಸ್ಯೆಗಳನ್ನು ಚರ್ಚೆ ಮಾಡೋದಕ್ಕೆ, ರಾಜಕೀಯ ವಿಷಯಗಳನ್ನು ಚರ್ಚೆ ಮಾಡೋದಕ್ಕಲ್ಲ. ಸೊ ಹಾಗಾಗಿ ಪ್ರತಿಪಕ್ಷದವರು ಜನರ ಬಗ್ಗೆ ನಿಜವಾದ ಕಾಳಜಿ ಇದ್ದರೆ ರಾಜಕೀಯ ಬಿಟ್ಟು ಜನರ ಸಮಸ್ಯೆಗಳ ಬಗ್ಗೆ, ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಚರ್ಚೆ ಮಾಡ್ತಾರೆ.
ಅಂದ್ರೆ ಈಗ ಇಷ್ಟಾದ್ರೂ ಕೂಡ ಸಿ ಎಂ ಬದಲಾವಣೆ ಆಗ್ತಾರೆ ಅಂತ ಹೇಳಿ ಈ ಪ್ರತಿಪಕ್ಷಗಳು ಹೇಳ್ತಿರುವಂಥದ್ದು.
ಈಗಾಗಲೇ ಹೇಳಿದ್ದೀನಿ, ಪ್ರತಿಪಕ್ಷದವ್ರು ಹಾಗೆ ಹೇಳ್ತಾನೆ ಇದ್ದಾರೆ ಅಷ್ಟೇ. ಬಟ್ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಈಗಾಗಲೇ ಸ್ಪಷ್ಟಪಡಿಸಿದೆ, ಈಗ ಸದ್ಯಕ್ಕೆ ನಾವು ಯಾವುದೇ ಲೀಡರ್ಶಿಪ್ ಬದಲಾವಣೆ ಮಾಡಲ್ಲ ಅಂತೇಳಿ. ಹಾಗಾಗಿ ನಮ್ಮ ಪಕ್ಷದವರು ಏನು ಹೇಳ್ತಾರೆ ಅದು ನಮಗೆ ಗೊತ್ತಿರುತ್ತೆ. ಪ್ರತಿಪಕ್ಷದವ್ರು ಸುಮ್ಮನೆ ಅದನ್ನು ಸುಳ್ಳು ಹರಡಿ ಪರ್ಸೆಪ್ಷನ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ.
ಮತ್ತೊಮ್ಮೆ ಪೂರ್ಣಾವಧಿ ಸಿ ಎಂ ಆಗ್ತಾರೆ, ಸಿ ಎಂ ಪೂರ್ಣಾವಧಿ ಪೂರ್ಣ ಮಾಡ್ತಾರೆ.
ಹಾಂ, ನನಗೆ ವೈಯಕ್ತಿಕವಾಗಿ ಅವರು ಪೂರ್ಣಾವಧಿಯನ್ನು, ತಮ್ಮ ಅಧಿಕಾರದ ಪೂರ್ಣಾವಧಿಯನ್ನು ಮುಗಿಸ್ತಾರೆ ಅನ್ನೋ ನಂಬಿಕೆ ಇದೆ.
ಓಕೆ, ಇವಿಷ್ಟು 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 ಡಾಕ್ಟರ್ ಯತೀಂದ್ರ ಅವರು ಹೇಳ್ತಿರುವಂಥದ್ದು. ಸಿದ್ದರಾಮಯ್ಯನವರು ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ, ಅವರಿಗೆ ಹೈಕಮಾಂಡ್ ಸಪೋರ್ಟ್ ಇದೆ ಅನ್ನುವಂತಹ ಮಾಹಿತಿಯನ್ನ Asianet Suvarna Newsಗೆ ಡಾಕ್ಟರ್ ಯತೀಂದ್ರ ಅವರು ಹೇಳಿರುವಂಥದ್ದು. ಕ್ಯಾಮರಾ ನಿರಾಣಿ ಜೊತೆ ಅನಿಲ್ ಕಾಜ್ಗಾರ್, Asianet Suvarna News, ಬೆಳಗಾವಿ.
ಯತೀಂದ್ರ ಅವರ ಹೇಳಿಕೆಗೆ D C M D K Shivakumar react ಮಾಡಿದ್ದಾರೆ. ನನ್ನ ಮತ್ತು ಸಿಎಂ ಮಧ್ಯೆ ಯಾವುದೇ ಭಿನ್ನ ಅಭಿಪ್ರಾಯ ಇಲ್ಲ, ಯತೀಂದ್ರ ಏನ್ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ ಅಂತ ಡಿಕೆಶಿ ರಿಯಾಕ್ಟ್ ಮಾಡಿದ್ದಾರೆ. ಯತೀಂದ್ರ ಹೇಳಿಕೆಗೆ ಡಿಸಿಎಂ ಅವರ ಮೊದಲ ಪ್ರತಿಕ್ರಿಯೆ ಇದು. ಯತೀಂದ್ರ ಬಳಿ ಮಾತನಾಡ್ತೇನೆ ಅಂತ ಹೇಳ್ತಾರೆ. ಯತೀಂದ್ರಗೆ ನೋಟಿಸ್ ನೀಡುವ ಬಗ್ಗೆ ಮಾತಾಡೋಣ, ಹೈಕಮಾಂಡ್ ಬರಲು ಹೇಳಿದ ದಿನಾಂಕ ಬಹಿರಂಗ ಪಡಿಸಲ್ಲ ಅಂತನೂ ಕೂಡ ಡಿಕೆಶಿ ಸಂದರ್ಭದಲ್ಲಿ ಹೇಳ್ತಾರೆ.
ಯಾವಾಗಲೂ ನಮ್ಮದು ತಿಳಿದೆ, ನಾನು ಚೀಫ್ ಮಿನಿಸ್ಟ್ರಲ್ಲಿ ಯಾವ ಥರದ ಭಿನ್ನಾಭಿಪ್ರಾಯ ಹಿಂದೆನೂ ಇಲ್ಲ, ಇವತ್ತು ಇಲ್ಲ, ಮುಂದೆನೂ ಇಲ್ಲ. ಅವ್ರು ಏನು ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ನನಗಿನ್ನೂ ಅರ್ಥ ಇಲ್ಲ. ಅರ್ಥ ಆಯ್ತಾ? ನಾನು ಅವ್ರ ಹತ್ರ ಮಾತಾಡ್ತೀನಿ.
ಸರ್, ಯಾವಾಗ ಹೈಕಮಾಂಡ್ ಯಾವಾಗ ಕರೆದು ಮಾತನಾಡ್ಬೋದು ಸರ್?
ನನ್ನ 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 ನನಗೆ ಗೊತ್ತಿಲ್ಲ.
ಸರ್, ಹೈಕಮಾಂಡ್ ಯಾವಾಗ ಕರೆದು ಮಾತನಾಡ್ಬೋದು ಸರ್?
ನಾನು ಅದೆಲ್ಲ ಹೈಕಮಾಂಡ್ ನನ್ನ ಹತ್ರ ಮಾತಾಡೋದು ಯಾವಾಗ ಕರೀತಾರೆ ಅನ್ನೋದು ನಾನು ಅದನ್ನೆಲ್ಲ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ.
ಸರ್, ನಿಮ್ಮ ಪರವಾಗಿ ಮಾತಾಡಿದವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ ಸರ್.
ನಿಮ್ಮ ಪರವಾಗಿ ಮಾತಾಡಿದವ್ರಿಗೆ ನೋಟಿಸ್ ಕೊಟ್ಟಿದ್ದೀರಿ,
ಈಗ
ಮಾತು
ಈಗ
ನೋಟಿಸ್ ಕೊಟ್ಟಿದ್ದೀರಿ ಸರ್.
ನಾ
ಅವ್ರಿಗೆ ಏನಾದ್ರು
ಒಂದ್ ಕಡೆ ಒಂದ್ ನ್ಯಾಯ, ಒಂದ್ ಕಡೆ ಒಂದ್ ನ್ಯಾಯನ ಸರ್ ಆಗಿದ್ರೆ?
ಮಾತಾಡ್ತೀನಿ, ಖಂಡಿತ ಮಾತಾಡೋಣ. ಯಾವಾಗ.
ಕಾಂಗ್ರೆಸ್ನಲ್ಲಿ ಕದನ ವಿರಾಮದ ಮಧ್ಯೆ ಯತೀಂದ್ರ ಕುರ್ಚಿ ಮಾತು. ಸಿಎಂ ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ ಯತೀಂದ್ರ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ರು. ಸಿದ್ದರಾಮಯ್ಯ ಯತೀಂದ್ರ ಸಿದ್ದರಾಮಯ್ಯನವರ ಮಾತಿಗೆ ಈಗ ಕಾಂಗ್ರೆಸ್ ಪಾಳಯದಲ್ಲಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಹೇಳಿಕೆ ಕೊಡಬಾರದು ಅಂತ ಸ್ವತಃ ಸಿಎಂ ಡಿಸಿಎಂ ಅವರೇ ಹೇಳಿದ್ದಾರೆ, ಇಷ್ಟಿದ್ರೂ ಮಾತಾಡಿದ್ದಾರೆ ಅಂತ ರಾಮಲಿಂಗಾರೆಡ್ಡಿ ಬೇಸರ ವ್ಯಕ್ತಪಡಿಸಿದ್ರು. ಎಲ್ಲ ಹೈಕಮಾಂಡ್ ನೋಡಿಕೊಳ್ಳಲಿದೆ ಅಂತ ಹಿರಿಯ ಸಚಿವ ಹೇಳಿದ್ರು. ಇದೇ ಹೊತ್ತಿನಲ್ಲಿ ಯತೀಂದ್ರ ಹೇಳಿಕೆ ಬೇಕಿರ್ಲಿಲ್ಲ ಅಂತ ಬಾಲಕೃಷ್ಣ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಇಂತಹ ಹೇಳಿಕೆ ನೀಡಬಾರದಿತ್ತು ಅಂತ ಮತ್ತೊಂದು ಕಡೆ ಬೇಳೂರು ಗೋಪಾಲಕೃಷ್ಣ ಅವರು ಹೇಳ್ತಾರೆ.
ಮಾಧ್ಯಮಗಳ ಮುಂದೆ ಯಾವ ರಾಜಕೀಯನೂ ಮಾತಾಡಬಾರ್ದು ಅಂತೇಳಿ ಸ್ವತಃ C M A D C M ಅವರೇ ಹೇಳಿದ್ದಾರೆ. ಆದ್ದರಿಂದ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ. ಎಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರು ನೋಡ್ಕೊಳ್ತಾರೆ ಬಿಡಿ, ನಾವೇ
ಅಲ್ಲ ಅಲ್ಲ ಎಲ್ಲದಕ್ಕೂ ಏನು ಸಿ ಎಂ ಅವ್ರ ಮಗ ಅಂತೇಳಿ ಏನಾದ್ರು ರಿಲ್ಯಾಕ್ಸೇಷನ್ ಇದೆಯಾ?
ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು.
ಖಂಡಿತ ಖಂಡಿತ ಅದು ಬೇಳೂರು ಗೋಪಾಲಕೃಷ್ಣ ಅವ್ರಿಗೆ ನಾನು ಎಂಡಾರ್ಸ್ ಮಾಡ್ತೀನಿ, ಅವ್ರ ಮಾತುಗಳನ್ನ ಎಂಡಾರ್ಸ್ ಮಾಡ್ತೀನಿ ನಾನು. ಇದು ಅವಶ್ಯಕತೆ ಇಲ್ಲದೆ ಇರತಕ್ಕಂಥ ವಿಚಾರಗಳು ಚರ್ಚೆ ಅನವಶ್ಯಕವಾಗಿ ಆಗ್ತಾ ಇದೆ. ಅದಕ್ಕೊಂದು ಅಂತಿಮವಾದ ರೂಪವನ್ನು ಹೈಕಮಾಂಡ್ ಕೊಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅವರೇ ಶಾಂತಿ ಮಂತ್ರ ಹಾಕೊಂಡು ಒಂದಾಗಿರ್ಬೇಕಾದ್ರೆ ನೀವೆಲ್ಲ ಹೇಳಿಕೆ ಕೊಡುವಂಥದ್ದು ತಪ್ಪಾಗತ್ತೆ. ಅದನ್ನು ಇವತ್ತು ರಾಷ್ಟ್ರೀಯ ನಾಯಕರು ಅದ್ರ ಬಗ್ಗೆ ಒಂದು ನೋಟಿಸ್ ಗಿಟಿಸ್ ಕೊಡಬೇಕು ಅವರಿಗೆಲ್ಲರಿಗೂ, ಹೇಳೋಂಥವ್ರಿಗೆಲ್ಲ. ಯಾಕೆ ಹೇಳಿಕೆ ಕೊಡ್ತೀರಿ? ಯಾವ ಉದ್ದೇಶಕ್ಕೆ ಹೇಳಿಕೆ ಕೊಡ್ತೀರಿ? ಕೊಡಬಾರ್ದು.
ಇದು Asianet News Network ಪ್ರಸ್ತುತಿ.